Hi everyone. ನೋಡ್ರಿ, ಫೈನಲಿ SSC GD notification ಅನ್ನ ಬಿಟ್ಟಿದ್ದಾರೆ ಇವತ್ತು. ಯಾರು ಏನಂತಂದ್ರೆ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ, ಒಂದು ಬೆಸ್ಟ್ ಅಪಾರ್ಚುನಿಟಿ. ಪೋಸ್ಟ್ಗಳು ಎಷ್ಟಿದಾವ ಏನು ಅದೆಲ್ಲ ಥಿಂಕ್ ಬೇಡ. ಈಗ 25,000 ಪೋಸ್ಟ್ ಇದಾವ ಅಂತಂದ್ ಹೇಳಿದ್ರೆ ಅದು ಮುಂದೋಗಿ ಇನ್ನೊಂದ್ ತಿಂಗಳಾದ ನಂತರ ಜಾಸ್ತಿನೂ ಆಗತ್ತ. ಸೊ ಅದ್ರ ಬಗ್ಗೆ ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ. ಅದಾದ ನಂತರ ನೆಕ್ಸ್ಟ್ ಪ್ರಿಪರೇಷನ್ ಮುಂದ್ ಮಾಡೋಣ. ಸೊ ನಾನ್ ನಿಮ್ ಜೊತೆಗಿರ್ತೀನಿ. ಲೈವ್ ಕ್ಲಾಸಸ್ಗಳನ್ನ ಕೂಡ ಏನಂತಂದ್ ಹೇಳಿದ್ರೆ ಸ್ಟಾರ್ಟ್ ಮಾಡ್ತೀನಿ. ಇನ್ನು 3 ಡೇಸ್ ಅಲ್ಲಿ ಲೈವ್ ಕ್ಲಾಸಸ್ ಎಲ್ಲ ಕಂಪ್ಲೀಟ್ ಆಗಿ ಮತ್ತೆ ಸ್ಟಾರ್ಟ್ ಆಗುತ್ತೆ. ಎಲ್ರು ಅಡ್ಮಿಷನ್ ತಗೊಳ್ರಿ. ಯಾರಿಗಾದ್ರೂ ಅಡ್ಮಿಷನ್ ಬೇಕು ಅಂದ್ರೆ 8496868637 ಈ ನಂಬರ್ಗೆ ಮೆಸೇಜ್ ಹಾಕ್ರಿ. ಅದಾದ ನಂತರ ಇವಾಗ ಏನಂದ್ರೆ ಫುಲ್ ಡೀಟೇಲ್ ಆಗಿ ನಾವು ನೋಟಿಫಿಕೇಶನ್ ಡಿಸ್ಕಷನ್ ಮಾಡ್ಕೊಂತ ಹೋಗೋಣ. ನೋಡ್ರಿ, ಆನ್ಲೈನ್ ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗುತ್ತೆ? ಡಿಸೆಂಬರ್ 1ನೇ ತಾರೀಕಿಂದ 31ನೇ ತಾರೀಕು ತನಕ. ಡಿಸೆಂಬರ್ 1ನೇ ತಾರೀಕಿಂದ 31ನೇ ತಾರೀಕು ತನಕ ಇರುತ್ತೆ. ಸೊ ಎಲ್ರು ಪ್ರತಿಯೊಬ್ರು ಅಪ್ಲಿಕೇಶನ್ ಅನ್ನ ಹಾಕ್ಬೇಕು. ನೋಡ್ರಿ, ಇವಾಗ್ಲೇ ಹೇಳ್ತಾ ಇದ್ದೀನಿ ಸರ್, ನಾವು ಕನ್ನಡದಲ್ಲಿ ಎಕ್ಸಾಮ್ ಬರಿಬಹುದ್ರಿ. 13 ರೀಜನಲ್ ಲ್ಯಾಂಗ್ವೇಜಸ್ ಇದಾವ. ನೀವು ಕನ್ನಡದಲ್ಲಿ ಎಕ್ಸಾಮ್ ಅನ್ನ ಬರಿಬಹುದು. ಕನ್ನಡದಾಗ ಬರ್ಯಾರ ಕನ್ನಡದಾಗ ಬರೀರಿ, ಇಂಗ್ಲಿಷ್ ಬರ್ಯಾರ ಇಂಗ್ಲಿಷ್ನಾಗ ಬರೀರಿ, ಹಿಂದಿ ಬರ್ಯಾರ ಹಿಂದಿ, ನಿಮ್ಗೆ ಯಾವ್ದು ಅನ್ಸತ್ತ ಅದನ್ನ ಬರಿಬಹುದು. ಸರ್, ಇವಾಗ ಇನ್ನೊಂದು ಕ್ವಶನ್ ಇರುತ್ತೆ. ಸರ್, ನಾವು ಕನ್ನಡ ತಗೊಂಡ್ವಿ ಅಂತಂದ್ ಹೇಳಿದ್ರ ಎಸ್, ರೀಸನಿಂಗ್ ಕನ್ನಡದಲ್ಲಿರುತ್ತೆ, GK ಕನ್ನಡದಲ್ಲಿರುತ್ತೆ, ಮ್ಯಾಥ್ಸ್ ಕನ್ನಡದಾಗಿರ್ತೈತೆ. ಬಟ್ ಆದ್ರೆ ಇಂಗ್ಲಿಷ್ ಗ್ರಾಮರ್ ಇಂಗ್ಲಿಷ್ನಾಗ ಇರ್ತೈತೆ. ಕ್ಲಿಯರ್? ನೀವು ಇಂಗ್ಲಿಷ್ ಅಥವಾ ಹಿಂದಿ ಯಾವ್ದಾದ್ರು ಒಂದು ಗ್ರಾಮರ್ನ ಚೂಸ್ ಮಾಡ್ಕೋಬಹುದು. ಇದ ನಿಮಗ್ ಬಿಟ್ಟಿದ್ದು. ಅದಾದ ನಂತರ ನೆಕ್ಸ್ಟ್ ಮೊದಲ್ರಿ ಸರ್ ಎಕ್ಸಾಮ್ ಇರ್ತೈತ್ರಿ, ಅದಾದ ನಂತರ ಫಿಸಿಕಲ್ ಟೆಸ್ಟ್ ಇರ್ತೈತ್ರಿ, ಆಮೇಲೆ ಮೆಡಿಕಲ್ ಇರ್ತೈತ್ರಿ. ಇದೆಲ್ರಿಗೂ ಮೊದ್ಲು ಕ್ಲಿಯರ್ ಆಗಿರ್ಬೇಕು. ಯಾಕಂತಂದ್ ಹೇಳಿದ್ರೆ ಎಷ್ಟೋ ಹುಡುಗರು ಹೊಸದಾಗಿರ್ತೀರಿ. ಆಮೇಲೆ ನೆಕ್ಸ್ಟ್ ನೋಡ್ರಿ, ವೇಕೆನ್ಸಿಗಳು ಎಷ್ಟೆಷ್ಟಿದಾವ. ನಿಮ್ಗ ಒಂದು ಡೇ ಡ್ರೀಮ್ ಅಂತಂದ್ ಇರ್ತೈತೆ. ಡ್ರೀಮ್ ಸರ್ ನಾನು BSF ಸೇರ್ಬೇಕು ಅಂದ್ರೆ ನೀವು BSF ಮೊದಲನೇ ಆಪ್ಷನ್ ಹಾಕೋ. ಅಲ್ಲ ನೆಕ್ಸ್ಟ್ ಸರ್ ನಾವು ಎಲ್ಲಾ ತರ ನೋಡಿದ್ವಿ ಅಂತಂದ್ ಹೇಳಿದ್ರೆ ಇಲ್ಲಿ ನೋಡ್ರಿ SSB ಅಂತಂದ್ ಐತಲ್ಲ, ಈ SSB ಏನಂತಂದ್ ಹೇಳಿದ್ರ ಮೊದ್ಲು ಹಾಕಾರಿದ್ರ ಹಾಕ್ರಿ. ಯಾಕಂತಂದ್ ಹೇಳಿದ್ರ ಅದ್ರದ್ದು ಪೋಸ್ಟ್ ಹೆವಿ ಆಗಿರ್ತೈತಿ. ಆಮೇಲೆ ನೆಕ್ಸ್ಟ್ ನೋಡ್ರಿ CISF ಅಂದ್ರ ಇದನ್ನ ನೋಡ್ಕೊಳ್ರಿ ಯಾವ ತರ. ಅದಾದ ನಂತರ ಇನ್ನೊಂದ್ ಬರುತ್ತೆ ನೋಡ್ರಿ, ರಿಸರ್ವ್ ಪೊಲೀಸ್ ಬರುತ್ತೆ CRPF, ಆಮೇಲೆ ಅಸ್ಸಾಂ ರೈಫಲ್ಸ್, ಆಮೇಲೆ ITBP. ಇಲ್ಲಿ ಏನಂತಂದ್ ಹೇಳಿದ್ರೆ ಕೆಲವು ಜನ ಹುಡುಗರು ITBP ಯಾಕಂದ್ರೆ ಚೀನಾ ಬಾರ್ಡರ್ ಇರ್ತೈತಿ. ಆಮೇಲೆ BSF ಕೆಲವು ಜನ ಹುಡುಗರು ತಗೊಳಂಗಿಲ್ಲ, ಯಾಕಂತಂದ್ ಹೇಳಿದ್ರೆ ಬಾರ್ಡರ್ ಹೋಗಿ ಅವ್ರ ಮನ್ಯಾಗ ಒಪ್ಪಂಗಿಲ್ಲ ಅಂತಂತ ಹೇಳಿ. ಸೊ ಈ ಎರಡು ಏನಂತಂದ್ ಹೇಳಿದ್ರೆ ಚೂಸ್ ಮಾಡ್ಕೊಡ್ರಿ. ಯಾರಂದ್ರ ಸ್ಕೋರ್ ಸ್ವಲ್ಪ ಕಮ್ಮಿ ಆದ್ರೂ ಪರವಾಗಿಲ್ಲ, ಯಾಕಂತಂದ್ ಹೇಳಿದ್ರೆ ಇದ್ರೊಳಗಡೆ ಸೆಲೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಾದ ನಂತರ ಇಲ್ಲೊಂದ್ ಐತ್ ನೋಡ್ರಿ CISF, ಬಾಳ ಅಂದ್ರ ಬಾಳ ಇಂಪಾರ್ಟೆಂಟ್. ಇದನ್ನಂತೂ ಫಸ್ಟ್ ಹಾಕ್ಬಿಟ್ರಿ. ಯಾಕಂತಂದ್ ಹೇಳಿದ್ರ ಮೊದಲ CISF ಹಾಕ್ರಿ, ಅದಾದ ನಂತರ BSF ITBP ಹಾಕೊಂತ ಹೋಗ್ರಿ, ನಡೀತೈತಿ. ಬಟ್ ಆದ್ರೆ 14,595 ಪೋಸ್ಟ್ ಇವಾಗ CISF ಅಲ್ಲಿ ಕರೆದಿದ್ದಾನ. ಬಟ್ ಆದ್ರೆ ಇನ್ನೂ ಜಾಸ್ತಿ ಪೋಸ್ಟ್ಗಳು ಬರ್ತಾವ. ಈಗ ನೋಡ್ರಿ ಸೆಕೆಂಡ್ ಪೋಸ್ಟ್ ಏನಿದು CRPF ಅದಾವ. ಇಲ್ಲೆಲ್ಲ ಏನಂತಂದ್ ಹೇಳಿದ್ರೆ ಈಗ ಉಳ್ದುದೆಲ್ಲ 1000 ಈ ತರ ಇದ್ರು ಕೂಡ ನಿಮ್ಗ ಪೋಸ್ಟ್ಗಳು ಇನ್ನೂ ಜಾಸ್ತಿ ಹಾಕೋತ ಹೋಗ್ತಾವ. ಅದ್ರ ಬಗ್ಗೆ ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ, ಹುಡುಗರಾಗಿರ್ಬೋದು ಹುಡುಗಿರಾಗಿರ್ಬೋದು.
ಆಮೇಲೆ ನೋಡ್ರಿ, SSC GD ಅಂತಂದ್ ಹೇಳ್ಬಿಟ್ಟು ನಾನು ಒಂದು ಟೆಲಿಗ್ರಾಮ್ ಐತೆ, ಅದಕ್ಕೆ ಎಲ್ಲರೂ ಜಾಯಿನ್ ಆಗ್ರಿ ಮೊದ್ಲು. ನೋಡ್ರಿ, ಇದ್ ನೋಡ್ರಿ SSC GD class Kannada ಅಂತಂದ್ ಹೇಳಿ ಈ ಗ್ರೂಪ್ ಐತೆ, ಎಲ್ಲರೂ ಜಾಯಿನ್ ಆಗ್ರಿ. ಅದ್ರಲ್ಲಿ ನಿಮ್ಗೆ ಎಲ್ಲಾ ಡೀಟೇಲ್ಸ್ ವಿಡಿಯೋಸ್ಗಳು ಸಿಗ್ತಾವ. ಇದರ ಲಿಂಕ್ ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅದ್ರಲ್ಲಿ ನೋಡ್ರಿ. ಆಮೇಲೆ ನೋಡ್ರಿ, ನೆಕ್ಸ್ಟ್ ಇಂಪಾರ್ಟೆಂಟ್ ಏಜ್ ಬಗ್ಗೆ ಐತ್ ನೋಡ್ರಿ. ಏಜ್ ಬಗ್ಗೆ ಏನ್ ಕೊಟ್ಟಿದ್ದಾನೆ ಸರ್? 18ರಿಂದ 23 ವರ್ಷ ಆಗಿರ್ಬೇಕಂತ ಕೊಟ್ಟಿದ್ದಾನೆ. ಏನಂತ ಕೊಟ್ಟಿದ್ದಾನೆ? 18ರಿಂದ 23 ವರ್ಷ. ಎಲ್ಲಿಂದ ಎಲ್ಲಿವರೆಗೂ ಕೊಟ್ಟಿದ್ದಾನೆ ನೋಡ್ರಿ, 1/1/2026ಕ್ಕೆ ನೀವು ಕನ್ಸಿಡರ್ ಮಾಡ್ರಿ ಅಂತಂದ ಹೇಳಿದ್ರೆ 2026 ಜನವರಿ 1ನೇ ತಾರೀಕು ಕನ್ಸಿಡರ್ ಮಾಡಿದ್ರೆ ನಿಮ್ದು ಏಜ್ 18ರಿಂದ 23 ವರ್ಷದೊಳಗಡೆ ಇರಬೇಕಂತ ಹೇಳಿ ಕೊಟ್ಟಿದ್ದಾನೆ. ಅಂದ್ರ ಎಲ್ಲಿಂದ ಎಲ್ಲಿವರೆಗೂ ಬರ್ತೈತೆ? ಸೊ 2/1 2 ಜನವರಿ 2003ರಿಂದ ಹಿಡ್ಕೊಂಡು, ಈ ಡೇಟ್ ಇಂದ ಹಿಡ್ಕೊಂಡ 1 ಜನವರಿ 2008ರವರೆಗೂ ಯಾರು ಹುಡ್ತಾರಿ ಎಲ್ರು ಏನಂತಂದ್ ಹೇಳಿದ್ರೆ ಅಪ್ಲಿಕೇಶನ್ ಹಾಕ್ಬೋದು. 2003ರಿಂದ ಹಿಡ್ಕೊಂಡು 2004ರಾಗ, 5ರಾಗ, 6ರಾಗ, 7ರಾಗ, 8ರಾಗ. ಸೊ ಇಲ್ಲಿ 1 ಜನವರಿ 2008ರವರೆಗೂ ಯಾರ್ಯಾರು ಹುಟ್ಟಿದಿರಿ ನೀವೆಲ್ಲರೂ ಅಪ್ಲಿಕೇಶನ್ ಹಾಕ್ಬೋದು. ಅದಾದ ನಂತರ ಸರ್ ನಮ್ದು ನಾವು ಇಷ್ಟರೊಳಗೆ ಹುಟ್ಟಿದೇವ್ರಿ. ಅದಾದ ನಂತರ ನೆಕ್ಸ್ಟ್ ನಮ್ದು SC ST ಬರ್ತೈತ್ರಿ. ಸೆಂಟ್ರಲ್ ಗೌರ್ಮೆಂಟ್ ಒಳಗಡೆ ನಮ್ದು SC ST ಬರ್ತೈತಿ ಅಂತಂತ ಹೇಳಿದ್ರೆ ನಿಂದ್ ಏಜ್ ಕನ್ಸೆಷನ್ ಆಗ್ತೈತಿ. ಇಲ್ಲಿಂದ ಎಲ್ಲಿವರೆಗೂ ಹೋಗ್ಬೋದು ನಿಮ್ದು 5 ವರ್ಷ ಹಿಂದೆ ತಗೊಳ್ರಿ. 5 ವರ್ಷ ಏನಂತಂದ್ ಹೇಳಿದ್ರೆ ಹಿಂದ್ಗಡೆಯಿಂದ ಬರ್ಬೇಕು. 5 ವರ್ಷ ಹಿಂದ್ಗಡೆ ಅಂತಂದ ಹೇಳಿದ್ರೆ 1998ರಿಂದ ಹಿಡ್ಕೊಂಡು 2008ರವರೆಗೂ ಏನಂತಂದ್ ಹೇಳಿದ್ರೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಸೊ ಅಂದ್ರೆ 5 ವರ್ಷ ಕನ್ಸೆಷನ್ ಇರ್ತೈತಿ. ಆಮೇಲೆ OBC ಇದ್ದವ್ರು ನೋಡ್ರಿ 3 ವರ್ಷ. OBC ಇದ್ದವ್ರಿಗೆ ಏನಪ್ಪಾ ಅಂತಂದ್ ಹೇಳಿದ್ರೆ 3 ವರ್ಷ. ಅಂದ್ರ 2000ದಿಂದ ಹಿಡ್ಕೊಂಡು 2000, 2001, 2002, 2003, 2000ದಿಂದ ಹಿಡ್ಕೊಂಡು ಯಾರ್ಯಾರು ಹುಟ್ಟಿರ್ತೀರಿ ನೀವೆಲ್ಲ ಏನಂತಂದ್ ಹೇಳಿದ್ರೆ OBC ಅವ್ರು ಹಾಕ್ಬಹುದು ಅಪ್ಲಿಕೇಶನ್. ಜನರಲ್ ಅವ್ರಿಗೆ ಏನಂದ್ರೆ 2003ರಿಂದ 2008 ಅಷ್ಟೇ. ಎಕ್ಸ್ ಸರ್ವಿಸ್ ಮ್ಯಾನ್ ಏನಂತಂದ್ ಹೇಳಿದ್ರೆ ನಿಮ್ದು ಡಿಡಕ್ಷನ್ ಆಗಿ 3 ವರ್ಷದ ಒಳಗಡೆ ನೀವು ಅಪ್ಲಿಕೇಶನ್ ನ ಹಾಕ್ಬಹುದು. ಇದೇನಂತಂದ್ ಹೇಳಿದ್ರೆ ನಿಮ್ಗ ಹುಡುಗರಾಗಿರ್ಬೋದು ಹುಡುಗಿರಾಗಿರ್ಬೋದು, ನಿಮ್ಗ ಏಜ್ ಕನ್ಸೆಷನ್ ಬಗ್ಗೆ ಎಲ್ರಿಗೂ ಕ್ಲಿಯರ್ ಆಗಿ ಗೊತ್ತಾಯ್ತಲ್ಲ ನೋಡ್ರಿ. ನೆಕ್ಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರೆ ಎಜುಕೇಶನ್ ಕ್ವಾಲಿಫಿಕೇಶನ್, ಮೆಟ್ರಿಕ್ಯುಲೇಷನ್. ಅಂದ್ರೆ ನೀವು ಜಸ್ಟ್ 10th pass ಆಗಿದ್ರೆ ಸಾಕು. ಯಾರು 10th pass ಆಗಿದ್ದಾರೆ ಎಲ್ರು ಮೊದಲು ಏನಂತಂದ್ ಹೇಳಿದ್ರೆ ಅಪ್ಲಿಕೇಶನ್ ನ ಹಾಕ್ರಿ. ಅದಾದ ನಂತರ ನೋಡಕ್ ಬರೈತೆ ಮುಂದ್ ಹೋಗಿ ನಾವು ಎಕ್ಸಾಮ್ ಬರೋದ ಬಿಡೋದ. ಬಟ್ ಅದ್ರ ಮೊದ್ಲು ಎಲ್ರು ಏನಂತಂದ್ ಹೇಳಿದ್ರೆ ಅಪ್ಲಿಕೇಶನ್ ಹಾಕ್ರಿ. ಆಮೇಲೆ ನಾನು ಕ್ಲಾಸಸ್ ಗಳನ್ನ ಅಟೆಂಡ್ ಆಗ್ರಿ, ಲೈವ್ ಕ್ಲಾಸಸ್ ಗಳನ್ನ ಅಟೆಂಡ್ ಆಗ್ರಿ. ಡೈಲಿ ಲೈವ್ ಕ್ಲಾಸಸ್ ಇರ್ತಾವ, ಡೈಲಿ ಒಂದೊಂದು ಟಾಪಿಕ್ ನಾನು ಕ್ಲಿಯರ್ ಆಗಿ ಹೇಳ್ಕೊಂತ ಹೋಗ್ತೀನಿ. ಮೊದ್ಲು ನನ್ನ ವಿಡಿಯೋಸ್ ಗಳನ್ನ ನೋಡ್ರಿ, ಆಮೇಲೆ ನೆಕ್ಸ್ಟ್ ನಿಮ್ಗೆ ಅರ್ಥ ಆಗತ್ತೆ ಅಂತಂದ್ರೆ ಲೈವ್ ಕ್ಲಾಸ್ ಅಟೆಂಡ್ ಆಗ್ರಿ. ಆಮೇಲೆ ಅಷ್ಟೇನ್ ಫೀಸ್ ಜಾಸ್ತಿ ಇರಂಗಿಲ್ಲ, ನಾರ್ಮಲ್ ಫೀಸ್, ಲಾಸ್ಟ್ ಟೈಮ್ ಎಷ್ಟು ಫೀಸ್ ಇರುತ್ತೆ ಅಷ್ಟೇ ಇರ್ತೈತೆ. ಜಸ್ಟ್ ಏನಂತಂದ್ರೆ ಹೇಳಿದ್ರೆ 700 ರುಪೀಸ್. ಸೊ ಪ್ರತಿದಿನ ಏನು ಕ್ಲಾಸಸ್ಗಳು, ಆನ್ಲೈನ್ ಟೆಸ್ಟ್ಗಳು ಪ್ರತಿದಿನ ಇರ್ತಾವ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಸಿ ಸರ್ಟಿಫಿಕೇಟ್ ಯಾರ್ದೈತೆ, NCC C certificate ಯಾರ್ದೈತೆ ಅವ್ರ ಏನಂತಂದ ಹೇಳಿದ್ರೆ ನೀವು ಅಪ್ಲಿಕೇಶನ್ ಹಾಕುವಾಗ ನಮ್ದು NCC C certificate ಐತೆ ಅಂತ ಮೆನ್ಷನ್ ಮಾಡ್ಬೇಕು. ನಿಮ್ಗೆ 5% ಮಾರ್ಕ್ಸ್ ಜಾಸ್ತಿ ಆಗ್ತಾವ. ನೋಡ್ರಿ, ಟೋಟಲ್ ಆಗಿ ಏನಂತಂದ ಹೇಳಿದ್ರೆ 160 ಮಾರ್ಕ್ಸ್ ಐತಲ್ಲ, 160 ಮಾರ್ಕ್ಸ್ 5% ಅಂತ ಹೇಳಿದ್ರೆ ಎಷ್ಟು ಮಾರ್ಕ್ಸ್ ಜಾಸ್ತಿ ಆಗ್ತೈತಿ? ಬಿ ಸರ್ಟಿಫಿಕೇಟ್ ಇದ್ದವ್ರಿಗೆ 3%. ಯಾವ್ದಾದ್ರು ಒಂದ್ ಹಾಕ್ಬೇಕಷ್ಟ. ಸಿ ಇತ್ತಂದ್ರೆ ಸಿ ಹಾಕ್ರಿ, ಬಿ ಇತ್ತಂದ್ರೆ ಬಿ ಹಾಕ್ರಿ, ಎ ಇತ್ತಂದ್ರೆ ಎ ಸರ್ಟಿಫಿಕೇಟ್ ಹಾಕ್ರಿ. ನಿಮ್ಗೆ ಅಷ್ಟು ಮಾರ್ಕ್ಸ್ ಗಳು ನಿಮ್ದು ಎಕ್ಸಾಮ್ ಜೊತೆಗೆ ಎಕ್ಸಾಮ್ ಆದ ನಂತರ ಫಿಸಿಕಲ್ ಟೈಮ್ ಅಲ್ಲಿ ಆಡ್ ಆಗ್ತಾವ. ಕ್ಲಿಯರ್ ಎಲ್ರಿಗೂ? ಆಮೇಲೆ ನೋಡ್ರಿ, ಫೀಸ್ ಎಷ್ಟಿರುತ್ತೆ ಸರ್? 100 ರುಪೀಸ್ ಇರುತ್ತೆ. ಫೀಸ್ ಎಷ್ಟಿರುತ್ತೆ ಅಂತಂದ್ರೆ 100 ರುಪೀಸ್ ಇರುತ್ತೆ ಜನರಲ್ದವ್ರಿಗೆ, OBC ಅವರಿಗೆ, ಉಳ್ದವ್ರಿಗೆಲ್ಲ. ಬಟ್ ಆದ್ರೆ ಇಲ್ಲಿ ನೋಡ್ರಿ, ಯಾರ್ಯಾರನ್ನ ಬಿಟ್ಟು, ಸೊ ಯಾರು 100 ರುಪೀಸ್ ಕಟ್ಟಂಗಿಲ್ಲ, ವುಮೆನ್ ಯಾರು ಕಟ್ಟಂಗಿಲ್ಲ, ಹುಡುಗಿರು ಯಾರು ಕಟ್ಟಂಗಿಲ್ಲ. ಅದಾದ ನಂತರ SC ಆಮೇಲೆ ST ಏನ್ ಬರ್ತಿರಲ್ಲ, ನೀವ್ ಯಾರು ಕಟ್ಟಂಗಿಲ್ಲ. ಎಕ್ಸ್ ಸರ್ವಿಸ್ ಮೆನ್ ಬರತ್ರ ನೀವು ಕೂಡ ಏನಂತಂದ್ ಹೇಳಿದ್ರ ಅಪ್ಲಿಕೇಶನ್ ಫೀಸ್ ಅನ್ನ ಕಟ್ಟಂಗಿಲ್ಲ, ನಿಮಗ್ ಫ್ರೀ ಆಗಿರುತ್ತೆ, ಅಪ್ಲಿಕೇಶನ್ ಅನ್ನ ಹಾಕ್ಬಹುದು. ಆಮೇಲೆ ನೆಕ್ಸ್ಟ್ ನೋಡ್ರಿ, ಎಕ್ಸಾಮಿನೇಷನ್ ಸೆಂಟರ್. ನೀವು ಎಷ್ಟು ಬೇಗ ಅಪ್ಲಿಕೇಶನ್ ಹಾಕ್ತೀರಿ ಅಷ್ಟು ಏನಂತಂದ್ರೆ ನಿಮ್ಗೆ ಸಮೀಪ ಇರೋ ಎಕ್ಸಾಮ್ ಸೆಂಟರ್ ಸಿಗುತ್ತೆ, ಇಲ್ಲ ಅಂದ್ರೆ ದೂರಿಂದ ಸಿಗುತ್ತೆ. ನೋಡ್ರಿ ಯಾವ್ಯಾವ್ದಾವ, ಬೆಂಗಳೂರು ಐತಿ, ಬೆಳಗಾವಿ ಐತಿ, ಧಾರವಾಡ ಐತಿ, ಹುಬ್ಳಿ ಐತಿ, ಅದಾದ ನಂತರ ಕಲಬುರ್ಗಿ ಐತಿ, ಆಮೇಲೆ ನೆಕ್ಸ್ಟ್ ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ. ಇಷ್ಟೇನಂತಂದ್ರೆ ನಮ್ ಕರ್ನಾಟಕದಲ್ಲಿ ಇರುವಂತಹ ಎಕ್ಸಾಮಿನೇಷನ್ ಸೆಂಟರ್ಗಳು. ಆಮೇಲೆ ನೋಡ್ರಿ ಸರ್, ಎಕ್ಸಾಮ್ ಹೆಂಗಿರೈತ್ರಿ? ಎಕ್ಸಾಮ್ ಹೆಂಗಿರತ್ತೆ ಅಂತಂದ ಹೇಳಿದ್ರ ರೀಸನಿಂಗ್ ಕ್ವಶನ್ಸ್ ಗಳು 20 ಇರ್ತಾವ, GK questions ಗಳು 20 ಇರ್ತಾವ, ಆಮೇಲೆ ಮ್ಯಾಥ್ಸ್ ಕ್ವಶನ್ಸ್ ಗಳು 20, ಆಮೇಲೆ ಇಂಗ್ಲಿಷ್ ಅಥವಾ ಹಿಂದಿ ಕ್ವಶನ್ಸ್ ಗಳು 20 ಇರ್ತಾವ. ಟೋಟಲ್ ಆಗಿ ಏನಂತಂದ ಹೇಳಿದ್ರ 80 ಕ್ವಶನ್ಸ್ ಗಳು, ಟೋಟಲ್ ಆಗಿ 160 ಮಾರ್ಕ್ಸ್ ಇರ್ತೈತೆ. 160ಕ್ಕೆ ಏನಂತಂದ ಹೇಳಿದ್ರೆ ನಮ್ದು ಟಾರ್ಗೆಟ್ ಯಾವಾಗ್ಲೂ ಜಾಸ್ತಿ ಇರ್ಬೇಕು. ಯಾಕಂತಂದ ಹೇಳಿದ್ರೆ ಫಿಸಿಕಲ್ ಪಾಸ್ ಆಗಿ ಮೆರಿಟ್ ಲಿಸ್ಟ್ ಅಲ್ಲಿ ಕೂತ್ಕೋಬೇಕಂತಂದ ಹೇಳಿದ್ರ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಉಳ್ದಿದ್ ಬಗ್ಗೆ ನಾವು ಆಮೇಲೆ ಡಿಸ್ಕಷನ್ ಮಾಡೋಣ, ಸಿಲೆಬಸ್ ಹೆಂಗೈತೆ ಅಂತಂದೇಳಿ. ಬಟ್ ಆದ್ರೆ ಇದೆಲ್ಲ ಎಕ್ಸಾಮಿನೇಷನ್ ಪಾಸ್ ಆದ್ರೆ ಅಂತಂದ ಹೇಳಿದ್ರೆ ನಿಮ್ ಫಿಸಿಕಲ್ ಟೆಸ್ಟ್ ಏನಿರುತ್ತೆ ಅಂದ್ರೆ 5 ಕಿಲೋಮೀಟರ್ ರನ್ನಿಂಗು ಹುಡುಗರಿಗೆ 24 ನಿಮಿಷ, 5 ಕಿಲೋಮೀಟರ್ ರನ್ನಿಂಗು 24 ನಿಮಿಷ ನಿಮಗೆ ಟೈಮಿಂಗ್ ಇರ್ತೈತೆ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಹುಡುಗಿರಿಗೆ 1.6 ಕಿಲೋಮೀಟರ್ ಇರುತ್ತೆ, 8.5 ನಿಮಿಷ ಕೊಟ್ಟಿದ್ದಾನೆ. 8.5 ನಿಮಿಷದಲ್ಲಿ ನೀವು 1.6 ಕಿಲೋಮೀಟರ್ ರನ್ನಿಂಗ್ ಅನ್ನ ಮಾಡ್ಬೇಕು, ಆರಾಮಾಗಿ ಮಾಡ್ತೀರಾ, ಅದ್ರ ಟೆನ್ಷನ್ ಇಲ್ಲ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ನಿಮ್ದು ಹೈಟ್ ಎಷ್ಟ್ ಇರ್ಬೇಕ್ರಿ? ಸೊ ಎಲ್ಲಾ ಹುಡುಗರ್ದ ಹೈಟ್ ಏನಂತಂದ್ರೆ 170 ಸೆಂಟಿಮೀಟರ್, ಹುಡುಗಿರ್ದ ಎಷ್ಟ್ ಇರ್ಬೇಕು? 157 ಸೆಂಟಿಮೀಟರ್ ಕಂಪಲ್ಸರಿ ಇರ್ಲೇಬೇಕು. ಓನ್ಲಿ ST ದವ್ರಿಗೆ ಮಾತ್ರ. ಹುಡುಗರಿಗೆ 162.5, ಆಮೇಲೆ ಹುಡುಗಿರಿಗೆ 150. ಇವ್ರನ್ನ ಬಿಟ್ರಿ ಅಂತಂದ ಹೇಳಿದ್ರೆ ಬೇರೆ ಯಾರಿಗೂ ಏನಂತಂದ ಹೇಳಿದ್ರೆ ಕನ್ಸೆಷನ್ ಸಿಗಂಗಿಲ್ಲ. ಕ್ಲಿಯರ್ ಎಲ್ರಿಗೂ? ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಇವಾಗ ಚೆಸ್ಟ್ ಬಗ್ಗೆ ಕೇಳಿದಾರೆ ಸರ್. ಚೆಸ್ಟ್ ಎಷ್ಟಿರ್ಬೇಕಂತಂದ ಹೇಳಿದ್ರೆ ಅನ್ಎಕ್ಸ್ಪಾಂಡೆಡ್ 80 ಇರ್ಬೇಕು. ನೀವು ಎಕ್ಸ್ಪಾನ್ಷನ್ ಮಾಡ್ರಿ ಅಂತಂದ ಹೇಳಿದ್ರೆ 5 ಸೆಂಟಿಮೀಟರ್ ಜಾಸ್ತಿ ಇರ್ಬೇಕು. ಸೊ 80 ಆಮೇಲೆ ಪ್ಲಸ್ 5 ಅಂತಂದ್ ಹೇಳ್ತೀವಿ. ಅದಾದ ನಂತರ ವೇಟ್ ಹೆಂಗಂತಂದ ಹೇಳಿದ್ರೆ ಹೈಟ್ ತಕ್ಕಂಗ ವೇಟ್ ಇದ್ರೆ ಸಾಕು. ಸೊ ನೀವು ಇದನ್ನೆಲ್ಲ ಪಾಸ್ ಆದ್ರಿ ಅಂತಂದ ಹೇಳಿದ್ರೆ ನಿಮ್ಗ ಮೆಡಿಕಲ್ ಎಕ್ಸಾಮಿನೇಷನ್ ಇರ್ತೈತೆ. ಮೆಡಿಕಲ್ ಎಕ್ಸಾಮಿನೇಷನ್ ಟೈಮ್ ಅಲ್ಲಿ ಏನಂತಂದ ಹೇಳಿದ್ರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರ್ತೈತೆ, ಎರಡು ಕೂಡ ಮಾಡ್ತಾರ. ಇದ್ ಮುಗೀತಂತಂದ ಹೇಳಿದ್ರೆ ನಿಮ್ಗೆ ಏನ್ ಕೊಡ್ತಾರ ಕೈಯಾಗ?
ಜಾಯ್ನಿಂಗ್ ಕಾಪಿ ಕೊಡ್ತಾರೆ. ಆಮೇಲೆ ನೆಕ್ಸ್ಟ್ ತುಂಬಾ ಇಂಪಾರ್ಟೆಂಟ್ ನಾನು ಹೇಳ್ಬೇಕಾಗಿರೋದು ಈಗ ಪ್ರಿಯಾರಿಟಿ ಬಗ್ಗೆ. ಸರ್ ಇವಾಗ ನೋಡ್ರಿ, ನನ್ ಪ್ರಕಾರ ಈಗ ನಾವು ಹೆಂಗ್ ಹೇಳ್ತೀವಿ ಅಂತಂದ್ ಹೇಳಿದ್ರೆ, ಸರ್ CISF ಬಾಳ ಪೋಸ್ಟ್ ಇದಾವ್ರಿ ಎಲ್ಲಾ ಕಡೆ, ಅದನ್ನ ನಾನು ಫಸ್ಟ್ ಹಾಕ್ತೀನಿ ರೀ, ಆಪ್ಷನ್ ಬಿ ಅನ್ನ ಫಸ್ಟ್ ಹಾಕ್ತೀನಿ ಸರ್. ಅದಾದ ನಂತರ ನಂದು ಡ್ರೀಮ್ ರೀ, ನಾನು ITBP ಹೋಗ್ಬೇಕಂತಂದ್ ಹೇಳಿದ್ರೆ ಇ ಹಾಕ್ತೀನಿ. ಅದಾದ ನಂತರ BSF ಅಂತಂದ್ ಹೇಳಿ ಎ ಹಾಕ್ತೀನಿ. ಆಮೇಲೆ ನೆಕ್ಸ್ಟ್ CRPF ಅಂತಂದ್ ಸಿ ಹಾಕ್ತೀನಿ. ಅದಾದ ನಂತರ ನೆಕ್ಸ್ಟ್ ಯಾವ್ದು ಉಳಿತು, ಅಸ್ಸಾಂ ರೈಫಲ್ಸ್ ಎಫ್ ಅಂತಂದ್ ಹೇಳಿ, ಆಮೇಲೆ ನೆಕ್ಸ್ಟ್ ಎಚ್, ಆಮೇಲೆ ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ ಡಿ. ಸೊ ಈ ರೀತಿಯಾಗಿ ಏನಂತಂದ್ ಹೇಳಿದ್ರೆ ನಾವು ಪ್ರಿಯಾರಿಟಿ ಕೊತ್ಕೊಂತ ಹೋಗ್ಬೇಕು. ಇಲ್ಲ ಸರ್ ನಮಗ್ ಬೇರೆನೆ ಬೇರೆನೆ ಇಷ್ಟ ಐತೆ, ಈಗ ನಾನು ಫಸ್ಟ್ಗೆ SSB ಹಾಕ್ತೀನಿ ಅಂತಂದ್ ಹೇಳಿದ್ರೆ ಅದನ್ನ ನೀವು ಫಸ್ಟ್ ಹಾಕ್ರಿ. ನಿಮ್ಗ ಯಾವ ರೀತಿಯಾಗಿ ಅಂತಂದ್ ಹೇಳಿ ನೋಡ್ಕೊಳ್ರಿ. ಸೊ ಇದೆಲ್ಲ ಏನಂತಂದ್ ಹೇಳಿದ್ರೆ ಇವು ನಿಮಗ್ ಕೋಡ್ ವರ್ಡ್ಸ್ ಗಳು ಲಾಸ್ಟ್ ಇರೋದು, ಇವುಗಳನ್ನ ಯೂಸ್ ಮಾಡ್ಕೊಂಡು ಪ್ರಿಯಾರಿಟಿ ಮಾಡ್ಕೋಬೇಕು. ಆಮೇಲೆ ಸರ್ ನಾನು BSF ಆಗ್ಲಿಲ್ರಿ, ITBP ಆಗ್ಲಿಲ್ಲ ಅಂತಂದ್ ಹೇಳ್ಕೊತ್ಕೊಂಡಂಗಿಲ್ಲ. ಅದಾದ ನಂತರ ನೆಕ್ಸ್ಟ್ ಲೈವ್ ಕ್ಲಾಸ್ ಇದ್ದಾಗ ಸರ್ ನಾನು ಹಾಕುವಾಗ ಮಿಸ್ಟೇಕ್ ಮಾಡನ್ರಿ, ಏನ್ ಮಾಡೋದ್ರಿ ಇವಾಗ ಅಂತಂದ್ ಹೇಳಿ. ಆಮೇಲೆ ನೆಕ್ಸ್ಟ್ ನೋಡ್ರಿ ಇನ್ನೊಂದು ಟ್ಯಾಟೋ ಇತ್ತು ಅಂತಂದ್ ಹೇಳಿದ್ರೆ ನೀವ್ ಯಾರು ಹಾಕಕ್ಕ ಹೋಗ್ಬೇಡ್ರಿ ಸುಮ್ಮ. ಟ್ಯಾಟೋ ಇದ್ದವ್ರಿಗೆ ಯಾರು ಹಾಕಂಗಿಲ್ಲ. ಓನ್ಲಿ ಶೆಡ್ಯೂಲ್ಡ್ ಟ್ರೈಬ್ಸ್ ST ಅಂತಂದ್ ಇರ್ತಾರಲ್ಲ, ಕಾರ್ಡ್ ಅಂದ್ರೆ ಈಗ ಹಂಗ ಹೇಳ್ಬಾರ್ದು, ಬುಡಕಟ್ಟು ಜನರು ಅಂತಂದ್ ಹೇಳ್ತೀವಲ್ಲ, ಅವ್ರಿಗೆ ಮಾತ್ರ ಏನಂತಂದ್ ಹೇಳಿದ್ರೆ ಟ್ಯಾಟೋ ಅಲೌ ಐತೆ, ಉಳ್ದವ್ರಿಗೆ ಯಾರಿಗೂ ಟ್ಯಾಟೋ ಅಲೌ ಇಲ್ಲ. ನೀವ್ ಯಾರು ಕೇಳಕ್ ಹೋಗ್ಬೇಡ್ರಿ, ಕಮೆಂಟ್ ಹಾಕಕ್ ಹೋಗ್ಬೇಡ್ರಿ. ಸರ್ ಟ್ಯಾಟೋ ಐತ್ರಿ, ನಾನ್ ಮದರ್ ಇಂಡಿಯಾ ಅಂತ ಬರ್ಕೊಂಡೇನ್ರಿ, ಲವರ್ ಹೆಸರು ಬರ್ಕೊಂಡಾನಿ, ಅದಾದ ನಂತರ ಇನ್ನೊಬ್ರ ಹೆಸರು ಬರ್ಕೊಂಡಾನಿ, ಬೇಡನ ಬೇಡ. ನೀವು ಎಲಿಜಿಬಲ್ ಇಲ್ಲ ಅಂತ ಅನ್ಕೊಡ್ರಿ, ನೀವ್ ಏನಂತಂದ್ರೆ ನಿಮ್ ಪಾಡಿಗೆ ಹೋಗ್ಬಿಡ್ಬೇಕಷ್ಟೆ, ಬ್ಯಾರದ್ ನೋಡ್ಕೊಂಡು. ಇದಕ್ಕೆಲ್ಲ ನೀವು ಎಲಿಜಿಬಲ್ ಇರಂಗಿಲ್ಲ. ಕ್ಲಿಯರ್? ಸೊ ಇದೇನಪ್ಪಾ ಅಂತಂದ್ ಹೇಳಿದ್ರ ನಿಮ್ಗ ಇಂಪಾರ್ಟೆಂಟ್ SSC GD notification. ಆಮೇಲೆ ನೆಕ್ಸ್ಟ್ ಲೈವ್ ಕ್ಲಾಸಸ್ಗಳು ನಿಮ್ಗೆ ಆಲ್ರೆಡಿ ಗೊತ್ತು ನಾನು ಯಾವ ರೀತಿ ಕ್ಲಾಸಸ್ಗಳನ್ನ ಹೇಳ್ತೀನಿ ಅಂತಂದ್ ಹೇಳಿ. ಸೊ ಪ್ರತಿಯೊಬ್ರು ಅಟೆಂಡ್ ಆಗಿ ಡೈಲಿ ಕ್ಲಾಸಸ್ಗಳು ಇರ್ತಾವ. ಯಾರಿಗ್ ಲೈವ್ ಕ್ಲಾಸಸ್ಗಳು ಬೇಕು 8496868637 ಈ ನಂಬರ್ಗೆ ಏನಪ್ಪಾ ಅಂತಂದ್ ಹೇಳಿದ್ರೆ ನೀವು ಮೆಸೇಜ್ ಹಾಕ್ರಿ, ನಿಮ್ಗೆ ಡೀಟೇಲ್ಸ್ ಕಳಿಸ್ತೀನಿ. ಎಷ್ಟು ಬೇಗ ಆಗತ್ತಾ, ಸೊ ಆಲ್ಮೋಸ್ಟ್ ಏನಂತಂದ್ ಹೇಳಿದ್ರೆ 5 to 6 days ಅಲ್ಲಿ ನಿಮ್ಗೆ ಕ್ಲಾಸಸ್ಗಳನ್ನ ಸ್ಟಾರ್ಟ್ ಮಾಡ್ತೀನಿ. ಅದಾದ ನಂತರ ಎಲ್ಲೂ ಸ್ಟಾಪ್ ಮಾಡಂಗಿಲ್ಲ. ಕ್ಲಿಯರ್ ಎಲ್ರಿಗೂ? ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಸಿಗೋಣ. ಜೈ ಹಿಂದ್. ಲೈವ್ ಕ್ಲಾಸಲ್ಲಿ ಸಿಗೋಣ. ಜೈ ಹಿಂದ್.